ನಮಸ್ಕಾರ ವೀಕ್ಷಕರೇ, ಜಿಟಿವಿ ಕನ್ನಡಕ್ಕೆ ಸ್ವಾಗತ. ನಾನು ಮನೀಷಾ. ಮುಸುಕುಧಾರಿಗಳಿಂದ ಅಟ್ಯಾಕ್, ತಂದೆಯೇ ಸುಪಾರಿ ಕೊಟ್ಟಿರುವ ಆರೋಪ. ಜಿಲ್ಲೆಯ ಇಂಡಿ ಪಟ್ಟಣದ ಹೊರವಲಯದಲ್ಲಿ ಅಪರಿಚಿತ ನಾಲ್ಕರಿಂದ ಐದು ಮಂದಿ ಅಪ್ರಾಪ್ತ ಬಾಲಕಿ ಮೇಲೆ ಹಲ್ಲೆ ನಡೆಸಿದ್ದಾರೆ. ತಂದೆ ಜಕ್ಕಣ್ಣ ಮಗಳನ್ನ ಬಸ್ನಲ್ಲಿ ಸಾಲೋಟಗಿ ಗ್ರಾಮದಿಂದ ಚಿಕ್ಕಲೋಣಿ ಗ್ರಾಮಕ್ಕೆ ಕರೆದೊಯ್ಯುತ್ತಿದ್ದ ವೇಳೆ ಬಸ್ಸಿಂದ ಇಳಿಸಿದ ಮುಸುಕುಧಾರಿಗಳು ಬಾಲಕಿ ಮೇಲೆ ಮನಬಂದಂತೆ ಹಲ್ಲೆ ನಡೆಸಿದ್ದಾರೆ. ಬಾಲಕಿಯನ್ನ ಚಿಕಿತ್ಸೆಗಾಗಿ ವಿಜಯಪುರ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದ್ದು, ಪಿಎಸ್ಐ ರವಿ ಯಡವಣ್ಣವರ್ ಭೇಟಿ ನೀಡಿ ಪ್ರಕರಣದ ಕುರಿತು ಮಾಹಿತಿ ಪಡೆದಿದ್ದಾರೆ. ಇನ್ನು ಈ ಘಟನೆಗೆ ಸಂಬಂಧಿಸಿದಂತೆ ಬಾಲಕಿಯ ಮೇಲಾಗಿರುವ ದಾಳಿಗೆ ಜಕ್ಕಣ್ಣನೇ ಕಾರಣ ಎಂದು ಬಾಲಕಿಯ ತಾಯಿ ಸಾವಿತ್ರಿ ಆರೋಪಿಸಿದ್ದಾರೆ. ಎರಡು ಎಕರೆ ಜಮೀನಿಗಾಗಿ ಮಗಳನ್ನ ಕೊಲೆ ಮಾಡಲು ತಂದೆ ಐದು ಜನರಿಗೆ ಸುಪಾರಿ ನೀಡಿದ್ದಾನೆ ಎಂದು ಬಾಲಕಿಯ ತಾಯಿ ಸಾವಿತ್ರಿ ಆರೋಪಿಸಿದ್ದಾರೆ.
ಕರ್ಕೊಂಡ್ರಿ ಹುಡುಗಿಗೆ ಒಯ್ದಾನ್ರಿ, ಸಾಲುಟ್ಗಿಗೆ ಒಯ್ದಾನ್ರಿ, ಅಂಜುಟ್ಗಿದಿಂದ ರೀ. ಒಯ್ದು ಗೇಸಿಂದ್ರ ಇವತ್ತಿಗೆ ಎಂಟು ದಿವಸ ಆಯ್ತು. ಅಪ್ಪ ರೀ ತಂದೆ, ಹುಡುಗಿ ತಂದೆ ರೀ, ಹುಡುಗಿ ತಂದೆ ಕರ್ಕೊಂಡು ಹೋಗ್ಯಾನ. ಅವನ ಹೆಸರು ಜಕ್ಕ ಜಕ್ಕಣ್ರಿ, ಗಿರ್ಗೋಡ್ರಿ, ಜಕ್ಕಣ್ಣ ಗಿರ್ಗೋಡ್ರಿ ಕರ್ಕೊಂಡು ಒಯ್ದಾನ್ರಿ. ಒಯ್ದು ಎಂಟು ದಿನ ಆಗನ್ ತಂದು ಬಿಡ್ತಾ ಅಂತೇಳಿ ಅಂದಾನ್ರಿ. ಅಂದ್ ಮುಂಜಾನೆ ಅವ್ರ ಅಕ್ಕ ಫೋನ್ ಹಚ್ಚಿದಳ್ರಿ, ಗಂಡಂದ ಅಕ್ಕ ರೀ. ಹಚ್ಚಿ ಏನಂದಳ್ರಿ, ಬಂದಾಳ ಇಲ್ಲಿ ಹುಡುಗಿ ಅಂತ ಕೇಳಿದಳ್ರಿ. ಕೇಳೋಣ ಬಂದಿಲ್ಲ ಅಂತ ಹೇಳ್ದೇವ್ರಿ. ಬಂದಿಲ್ಲ ಅನ್ನ ಮತ್ತೆ ಅವ ಹಚ್ಚಿದ್ರಿ ಒಂದು ಹತ್ತು ನಿಮಿಷ ಬಿಟ್ಟು, ಬಂದಿಲ್ಲ ಸುಳ್ಳು ಹೇಳ್ತೈತೆ, ಬಾ ಇಲ್ಲಿ ನೋಡಕತ್ತಿ ಬಂದೇ ಇಲ್ಲ ಬಾ ಇಲ್ಲ ಅಂತ ನಾ ಅಂದ್ರಿ. ಹಾಂ ರೀ, ಅದೇ ಹಂಗೆ ಮಾಡಿ ಹೋಗದೆ ನನಗೆ ಫೋನ್ ಅದೇ ಹೊಡೆದಾರ್ರಿ, ಸಾಕಾಗತನ ಜೀವ ಹೋಗತನ ಹೊಡೆದಾರ್ರಿ. ನೋಡ್ರಿ ಅಲ್ಲಿ ಬಿದ್ದದ ಪೀಸ್. ಅಪ್ಪನೇ ಹ್ಯಾಂಗಂದ್ರೆ ನಮಗೆ ಬಿಟ್ಟೆ ಹಾನ್ರಿ. ನಾವು ತವ್ರ ಮನ್ಯಾಗ ತವ್ರ ಮನ್ಯಾಗ ಬಿಟ್ಟೆ ಹಾನ್ರಿ. ತವ್ರ ಮನ್ಯಾಗ ಇದ್ದೇವ್ರಿ, ಇದು ತವ್ರ ಮನ್ಯಾಂದೇ ಒಯ್ದಾನ್ರಿ. ನಾನು ತವ್ರ ಮನ್ಯಾಗ ಇದ್ದೀನಿ ರೀ, ನಮ್ಮ ಮಕ್ಳಿಗೆ ಆಟಕ್ಕೆ ತೊಗೊಂಡು. ಇಲ್ರಿ ಗಂಡ ಈಗ ಮದುವೆ ಆಗಿ ಇಪ್ಪತ್ತು ವರ್ಷ ಐತ್ರಿ, ಬಿಟ್ಟು ಇಪ್ಪತ್ತು ವರ್ಷ ಐತ್ರಿ. ಇಲ್ಲೇ ನಾವು ಇವಾಡ್ ಮಕ್ಳು ಹೋಗೋದು ಬರೋದು ಮಾಡಿ ಇವಾಡ್ ಮಕ್ಳು ಹುಟ್ಟ್ಯಾವ್ರಿ. ಹುಟ್ಟ್ಯಾವ ಒಂದು ಎರಡು ಎಕರೆನೇ ಹೊಲ ಆದ್ರಿ. ಅದಕ್ಕೆ ಟೇ ಇಟ್ಟಿದ್ದೆವು. ಇವು ಮಕ್ಳು ಸತ್ತ ಬಳಕ ನೀ ಹ್ಯಾಂಗೆ ಸೈತಿ ನೋಡತ್ತೇಳಿ ಈ ಥರ ಮಾಡಿ ಪೋರಿಗೆ ಹೊಡ್ದಾನ್ರಿ ಆಟ ಮಾಡಿ. ನನ್ನ ಹೆಸರು ರೀ ಸಾವಿತ್ರಿ.
ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಇದು ಪ್ರಾಪರ್ಟಿ ಡಿಸ್ಪ್ಯೂಟಲ್ಲಿ ಒಂದು girl less than eighteen years old, ಅವರಿಗೆ ಅವ್ರದ್ದು ತಂದೆ ಆ್ಯಂಡ್ ಅವ್ರದ್ದು ಸೋದರತ್ತೆ ಅವರು ನಿನ್ನೆ ರಾತ್ರಿ ಅಸಾಲ್ಟ್ ಮಾಡಿದ್ದಾರೆ. ಈ ಸಂಬಂಧಪಟ್ಟ ಇಂಡಿ ರೂರಲ್ ಪೊಲೀಸ್ ಸ್ಟೇಷನಲ್ಲಿ three twenty six I P C ಆಮೇಲೆ three three zero seven I P ಸಿಯಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ. ಇನ್ನು ತನಿಖೆಯಲ್ಲಿ ಇದೆ ಮ್ಯಾಟ್ರ್. ಅವರು ಗರ್ಲ್ ಇನ್ನು ಹಾಸ್ಪಿಟಲಲ್ಲಿ ಅಡ್ಮಿಟ್ ಇದೆ. ಮುಂದೆ ಏನೇನಿದೆ ತನಿಖೆಯಲ್ಲಿ ಏನೇನು ಬರುತ್ತೆ will take the action.
ಆರೋಪಿಗಳನ್ನ ಅರೆಸ್ಟ್ ಮಾಡೋಕ್ಕೆ ಆ್ಯಕ್ಷನ್ ಮಾಡಿದ್ರು.
ಈಗ just just half an hour ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ಇದುವರೆಗೆ ಅವರು ಸ್ಟೇಟ್ಮೆಂಟ್ ಕೊಡಲಿಲ್ಲ. ಅವ್ರದ್ದು ಕಂಪ್ಲೇಂಟ್ ಈಗ ರಿಜಿಸ್ಟರ್ ಮಾಡಿ ಮುಂದಿನ ತನಿಖೆಯಲ್ಲಿ ಯಾರ್ಯಾರು ಕಲ್ಪ್ರಿಟ್ಸ್ ಇದ್ದಾರೆ ಅವರಿಗೆಲ್ಲ ಅರೆಸ್ಟ್ ಮಾಡಿ.
ರೇಪ್ ಅಟೆಂಪ್ಟ್ ಏನೋ ಆಗಿದೆ ಅಂತ ರೂಮರ್ ಇತ್ತು ಸರ್, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇದೆ?
ಇಲ್ಲ ಇಲ್ಲ ಈ ಥರ ಏನು ನನಗೇನು ಇನ್ಫಾರ್ಮೇಷನ್ ಏನು ಬಂದಿಲ್ಲ. ಬಟ್ ಈಗ ಡಾಕ್ಟರ್ಸ್ ಇದ್ದಾರೆ, ಎಲ್ಲ ಇದ್ದಾರೆ. ಈ ಥರದ್ದು ಏನು ಮೀನ್ಸ್ ಡಾಕ್ಟರ್ಸ್ ಕೂಡ ಹೇಳಿಲ್ಲ, ಅವರು ಗರ್ಲ್ ಕೂಡ ಈ ಥರ ಏನು ಹೇಳಿಲ್ಲ.
ಅಂಬಿಗಾ ನ್ಯೂಸ್ ಮುಖ್ಯಸ್ಥರ ಮೇಲೆ ಹಲ್ಲೆ ಖಂಡಿಸಿ ಪ್ರತಿಭಟನೆ. ಹೌದು, ಸಿಂದಗಿ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂದೆ ಲಿಂಗಸೂರು ತಾಲೂಕಿನ ಹಳ್ಳಿಯೊಂದರ ಸಿಸಿ ರಸ್ತೆ ಕಳಪೆ ಕಾಮಗಾರಿಯಿಂದ ಕೂಡಿದ್ದು ಅದನ್ನ ಸುದ್ದಿ ಮಾಡಲು ಹೋದ ಅಂಬರೀಶ್ ಕಾಮನಕೇರಿಯವರ ಮೇಲೆ ಹಲ್ಲೆ ಖಂಡಿಸಿ ಪ್ರತಿಭಟನೆ ಮಾಡಿದ್ರು. ನೈಜ ಸುದ್ದಿ ಬಿತ್ತರಿಸಲು ಹೋದ ವರದಿಗಾರರ ಮೇಲೆ ಪಿಎಸ್ಐ ಕೂಡ ಬೆದರಿಕೆ ಹಾಕಿದ್ದಾನೆಂದು ಕೂಲಿ ಕಬ್ಬಲಿಗ ಸಮಾಜದಿಂದ ಪ್ರತಿಭಟಿಸಿ ಮನವಿ ಸಲ್ಲಿಸಿದ್ರು. ಕೂಡಲೇ ಕಾನೂನು ರೀತಿಯ ಕ್ರಮ ಗುತ್ತಿಗೆದಾರರ ಮೇಲೆ ಮತ್ತು ಪೊಲೀಸ್ ಅಧಿಕಾರಿಯ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಇಲ್ಲದೇ ಇದ್ದಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡಲಾಗುತ್ತದೆ ಎಂದು ತಿಳಿಸಿದ್ರು.
ಬೇಕೇ ಬೇಕು. ಆತ್ಮೀಯ ಬಂಧುಗಳೇ, ಈ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಏನು ನಮ್ಮ ರೋಡಲ್ ಬಂಡ್ ಅಂತಕ್ಕಂಥ ಒಂದು ಕ್ಯಾಂಪ್ ಇದೆ ಅಲ್ಲಿ. ಆ ರೋಡಲ್ ಬಂಡ್ ಕ್ಯಾಂಪ್ ಅಲ್ಲಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರದ ಸಿ ಸಿ ರಸ್ತೆ ನಡೆದಿದೆ. ಒಂದು ಕೋಟಿ ಕ್ಷಮಿಸ್ಬೇಕು, ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಸಿ ಸಿ ರಸ್ತೆ ನಡೆದಿದೆ. ಆ ಸಿ ಸಿ ರಸ್ತೆ ಸಂಪೂರ್ಣವಾಗಿ ಕಳಪೆ ಆಗಿದ್ದು ಕಂಡು ಬಂದು ನಮ್ಮ ಸಮಾಜದ ಅಂಬಿಗ ನ್ಯೂಸ್ ಮುಖ್ಯಸ್ಥ ಅಂಬರೀಶ್ ಕಾಮನ್ಕೇರಿ ಅವರು ಏನದನ್ನು ವರದಿ ಮಾಡ್ಲಕ್ ಹೋದಂತ ಸಂದರ್ಭದಲ್ಲಿ ಆ ಕಾಂಟ್ರಾಕ್ಟರ್ಗಳು ಅಲ್ಲೇ ಇರ್ತಕ್ಕಂಥವ್ರು, ಅವರು ಕೂಡ ರೌಡಿ ಶೀಟರ್ ಆ ಕಾಂಟ್ರಾಕ್ಟರ್ಗಳು ಅದನ್ನ ತುಂಡು ಗುತ್ತಿಗೆ ತಗೊಂಡಿದ್ದಾರೆ. ಆ ರೌಡಿ ಶೀಟರ್ ಆ ಏನು ಆ ಕಳಪೆ ಆಗಿದ್ದು ಮತ್ತು ಅಲ್ಲೆಲ್ಲ ರೋಡ್ ಕಿತ್ತಿದ್ದು ಅದನ್ನ ಇವರು ಫೋಟೋ ಶೂಟ್ ಮಾಡ್ಬೇಕಾದಾಗ ಇವ್ರ ಮ್ಯಾಲ ಬಂದು ಕಲ್ಲಿನಿಂದ ಹಲ್ಲೆ ಮಾಡಿ, ಬಡಿಗೆಯಿಂದ ಹಲ್ಲೆ ಮಾಡಿ ಗಾಯಗೊಳಿಸಿದ್ದಾರೆ. ಆಟೆ ಆಗದೆ ಇದ್ರೆ ಮುಂದೆ ಪಿ ಎಸ್ ಐ ಅವರು ಸ್ಥಳಕ್ಕೆ ಬಂದು ಈ ಯಾವ ಈ ರೌಡಿ ಶೀಟರ್ಗಳದಾರಲ್ಲ ಅವ್ರ ಪರವಾಗಿ ನಿಂತಿದ್ದಾರೆ ಹೊರತಾಗಿ ಯಾರು ಹಲ್ಲೆಗೊಳಗಾದ ಅಂಬಿಗ ನ್ಯೂಸ್ ಚಾನೆಲ್ ಮೇಲೆ ಅಂಬಿ ಏನ್ ಹಲ್ಲೆ ಆಗಿತ್ತಲ್ಲ ಅವ್ರ ಪರವಾಗಿ ನಿಲ್ಲಿಲ್ಲ. ಅಲ್ಲಿ ಪಿ ಎಸ್ ಐ ಕೂಡ ಅವ್ರ ವಿರುದ್ಧ ಕಂಪ್ಲೇಂಟ್ ಮಾಡಬೇಡ ಅಂತೇಳಿ ಇವ್ರ ಮೇಲೆ ಹರಿಹಾಯ್ದಿದ್ದಾರೆ. ಈಗ ಕೂಡಲೇ ರಾಜ್ಯ ಸರ್ಕಾರ ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಆ ಹಲ್ಲೆ ಮಾಡಿದಂತ ಅಂಬಿಗ ನ್ಯೂಸ್ ಅವ್ರ ಮೇಲೆ ಹಲ್ಲೆ ಮಾಡಿದಂತ ಏನ್ ರೌಡಿ ಶೀಟರ್ ಅದರಲ್ಲ ಅವ್ರನ್ನ ಕೂಡಲೇ ಬಂಧಿಸಿ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು.
ಜನರ ಜೀವದ ಜೊತೆ ಚೆಲ್ಲಾಟವಾಡುತ್ತಿರುವ ಡಿಗ್ರಿ ಕಲಿತ ನಕಲಿ ವೈದ್ಯರು, ತಾಲೂಕಿನಲ್ಲಿ ಹೆಚ್ಚಿದ ನಕಲಿ ವೈದ್ಯರ ಹಾವಳಿ. ಹೌದು, ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಕಕ್ಕಳಮೇಲಿ ಗ್ರಾಮದಲ್ಲಿನ ಮಾಂತೇಶ್ ಹೂಗಾರ್ ಎಂಬುವರು ರಾಜಾರೋಷವಾಗಿ ಕ್ಲಿನಿಕ್ ನಡೆಸ್ತಾ ಇದ್ದಾನೆ. ಈ ವ್ಯಕ್ತಿಯು ಡಿಗ್ರಿ ವಿದ್ಯಾರ್ಹತೆ ಪಡೆದಿದ್ದಾನೆ ಎಂದು ತಿಳಿದಿದೆ. ಇಂಥ ನಕಲಿ ವೈದ್ಯರ ಹಾವಳಿಯಿಂದ ತಾಲೂಕಿನಲ್ಲಿ ಸಾಕಷ್ಟು ಜನರ ಪ್ರಾಣಾಪಾಯ ಕೂಡ ಸಂಭವಿಸಿದೆ. ಒಟ್ಟಾರೆಯಾಗಿ ಆರೋಗ್ಯ ಸಚಿವರ ತವರು ಜಿಲ್ಲೆಯಲ್ಲೇ ಇಂಥ ಘಟನೆಗಳು ನಡೆಯುತ್ತಿದ್ದು ಅಧಿಕಾರಿಗಳು ಜಾಣ ಮೌನಕ್ಕೆ ಶರಣಾಗಿದ್ದಾರೆ. ಇನ್ನಾದರೂ ಸಚಿವರು ಈ ನಕಲಿ ವೈದ್ಯರ ಮೇಲೆ ಕ್ರಮ ಕೈಗೊಳ್ತಾರ ಕಾದ್ ನೋಡಬೇಕಾಗಿದೆ.
ಅದು ಡೇಟ್ ಡೇಟ್ ನೋಡೋಣ.
ಏನು ನೋಡ್ರಿ ಇಲ್ಲ.
ನೀವು ಯುವಕರಿರಿ ನೀವು.
ಟಿ ಎಚ್ ಸ ಸ ಇನ್ನೂ ಸರ್ಟಿಫಿಕೇಟ್ ಅಟ್ಟೆ ಬಂದ ನೀವು ಇನ್ನೂ ಕ ಇದ್ರ ಎಜುಕೇಷನ್ ಒಳಗೆ ಕರೆ ಹಾಕ್ತೀರಿ.
ಈ ಸರ್ಟಿಫಿಕೇಟ್ ಬಂದಿಲ್ಲ. ಹಾಂ,
ಇನ್ನೂ ಟಿ ಎಚ್ ಅವ್ರು ಪರ್ಮಿಷನ್ ಕೊಟ್ಟಿಲ್ಲ ನಿಮ್ಗೆ. ಪರ್ಮಿಷನ್ ಕೊಟ್ಟಿಲ್ಲ ಅಂದರೂ ಇದು ಹಾಸ್ಪಿಟಲ್ ನಡ್ಸಾತ್ತೀರಿ. ನಿಮ್ಮ ಹೆಸ್ ನಿಮ್ಮ ಹೆಸರು ರೀ?
ವಿಡಿಯೋ ಮಾಡ್ಬೇಡಿ, ಪ್ಲೀಸ್ ವಿಡಿಯೋ ಮಾಡ್ಬೇಡಿ
ನಿಮ್ಮ ಹೆಸರು ರೀ? ನಿಮ್ಮ ಹೆಸರು ಹೇಳ್ರಿ.
ಹೆಸರು ಹೆಸರು.
ಹೆಸರು.
ಸರ. ಅದು ತೆಗೀರಿ, ವಿಡಿಯೋ ತೆಗೀರಿ.
ಜಾಗೃತಿ ಮೂಡಿಸುವ ಪ್ಯಾರಾಮೋಟರಿಂಗ್. ಲೋಕಸಭಾ ಚುನಾವಣೆಯ ಪ್ರಯುಕ್ತ ಮತದಾನ ಜಾಗೃತಿ ಮೂಡಿಸುವ ಸಲುವಾಗಿ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮತದಾನ ಜಾಗೃತಿ ಮೂಡಿಸಲು ಜಿಲ್ಲಾ ಸ್ವೀಪ್ ಸಮಿತಿಯಿಂದ ಪ್ಯಾರಾಮೋಟರಿಂಗ್ ಮತದಾನ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ನಿಮ್ಮ ಮತ ನಿಮ್ಮ ಹಕ್ಕು, ನೈತಿಕವಾಗಿ ನಿಮ್ಮ ಮತ ಚಲಾಯಿಸಿ ಎಂಬ ಬ್ಯಾನರ್ನೊಂದಿಗೆ ಜಾಗೃತಿ ಮೂಡಿಸಲಾಗಿದೆ ಎಂದು ಇಂಡಿ ಪಟ್ಟಣದ ಜಿಆರ್ಜಿ ಕಲಾ ಮಹಾವಿದ್ಯಾಲಯದ ಆವರಣದಲ್ಲಿ ಪ್ಯಾರಾಮೋಟರಿಂಗ್ ಕಾರ್ಯಕ್ರಮವನ್ನ ಸ್ವೀಪ್ ಸಮಿತಿ ಅಧ್ಯಕ್ಷರಾದ ಶ್ರೀ ಧನ್ರಾಜ್ ಬೊರಾಳೆ ಉದ್ಘಾಟಿಸಿ ಮಾತನಾಡಿದರು. ಇಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಇಂಡಿ ಹಾಗೂ ಶ್ರೀ ಚಿದಾನಂದ್ ಗುರುಸ್ವಾಮಿ ತಹಸೀಲ್ದಾರರು, ಪಿಆರ್ಇಡಿ ಎಡಬ್ಲ್ಯೂಬಿಇಒ ಇವರು ನೆರವೇರಿಸಿದ್ರು ಹಾಗೂ ತಾಲೂಕಾ ಪಂಚಾಯತ್ ಸಿಬ್ಬಂದಿ, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಯಪ್ಪ ಯಪ್ಪ ಯಪ್ಪ, ಭಾರಿ ಅನಾಹುತ ಹೋಯ್ತಪ್ಪ. ಯಾಕಡೆ ಯಾಕಡೆ.
ಸಂಪೂರ್ಣ ವಾರ್ತೆಗಾಗಿ ನೋಡ್ತಾ ಇರಿ G T V Kannada. G ಅಂದ್ರೆ ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.